ಈಗ ಜಗತ್ತಿನ ಅತಿ ಉದ್ದವಾದ ನೈಲ್ ನದಿಯ ಬಗ್ಗೆ ತಿಳ್ಕೊಳ್ಳೋಣ. ಇದನ್ನ ಹೇಳೋಕೆ ಇನ್ಫೋ ಗುರುಗಳು ರೆಡಿ ಇದ್ದಾರೆ, ಬನ್ನಿ ಕೇಳೋಣ.
ನಿನ್ನೆ ಮಳೆ ಬೀಳ್ತಾ ಇತ್ತಲ್ಲ, ನಮ್ ಮನೆ ಎದುರು ನೀರು ಹೋಗ್ತಾ ಇತ್ತು. ನಾನು ಕಾಗದದಲ್ಲಿ ಒಂದು ದೋಣಿನ ಮಾಡಿ ಬಿಟ್ಟೆ. ಎಷ್ಟೆಲ್ಲ ದೂರ ಹೋಯ್ತು ಗೊತ್ತಾ?
ಹೌದಾ? ನಂಗೂ ತುಂಬಾ ಇಷ್ಟ ಕಾಗದದಲ್ಲಿ ದೋಣಿ ಮಾಡೋಕೆ. ಒಂದ್ ಕೆಲ್ಸ ಮಾಡೋಣ, ಮನೇಲಿ ದೋಣಿ ಮಾಡ್ಕೊಂಡು ಹೋಗಿ ನೈಲ್ ನದಿಯಲ್ಲಿ ಬಿಡೋಣ. ಆಗ ಸಾಕಷ್ಟು ದೂರ ಹೋಗುತ್ತೆ.
ನೈಲ್ ನದಿ ಅಂದ್ರೆ ಜಗತ್ತಿನ ಅತಿ ಉದ್ದವಾದ ನದಿ ತಾನೆ?
ಹೌದು, ಅದೇ ನದಿ. ಆ ನದಿ ಎಷ್ಟು ಉದ್ದ ಇದೆ ಗೊತ್ತಾ? ಬರೋಬ್ಬರಿ ಆರು ಸಾವಿರದ ಆರ್ನೂರ ಐವತ್ತು ಕಿಲೋಮೀಟರ್ ಇದೆ. ಹಾಗಾಗಿನೇ ಅನೇಕ ದೇಶಗಳಿಗೆ ಇದು ವರದಾನವಾಗಿದೆ.
ಹೌದು, ಯಾವ ದೇಶದಲ್ಲಿ ಇದಿರೋದು? ಯಾವೆಲ್ಲ ದೇಶಗಳಿಗೆ ವರದಾನ?
ಇದು ಇರೋದು ಆಫ್ರಿಕಾದಲ್ಲಿ. ಆ ದೇಶದವರು ನೈಲ್ ನದಿಯನ್ನ ದೇವ್ರು ಅಂತಾನೆ ನೋಡ್ತಾರೆ. ಆ ನದಿ ಆಫ್ರಿಕಾ ದೇಶದಲ್ಲಿ ಮಾತ್ರ ಅಲ್ಲದೆ Kenya, Congo, Burundi, Uganda, Tanzania, Egypt, Ethiopia ಇವೆಲ್ಲ ದೇಶಗಳಿಗೆ ಜೀವನದಿ.
ಜೀವನದಿ ಅಂದ್ರೆ ಕೃಷಿಗೆ ತುಂಬಾನೇ ಸಹಾಯ ಆಗ್ತಾ ಇದೆ ಅಂದಂಗಾಯ್ತು.
ಹೌದೌದು, ಮೇಲೆ ಕೆಲವು ದೇಶಗಳ ಹೆಸರನ್ನ ಹೇಳಿದ್ನಲ್ಲ, ಆ ದೇಶಗಳಲ್ಲಿ ಕೃಷಿ ಬಳಕೆಗೆ ಈ ನದಿ ನೀರೇ ಮೂಲಾಧಾರ. ನಿಂಗೊತ್ತಾ, ಸುಮಾರು ನಲವತ್ತು ಮಿಲಿಯನ್ ಜನರು ಈ ನದಿಯನ್ನ ಅವಲಂಬಿಸಿದ್ದಾರೆ. ಅದ್ರಲ್ಲಿ ಅರ್ಧದಷ್ಟು ಜನ ಈಜಿಪ್ಟ್ನವರು.
ಹಿಂಗೂ ಇದ್ಯಾ?
ಇತಿಹಾಸದ ದೊಡ್ಡ ಖಜಾನೆಯನ್ನೇ ತೆರೆದ ರೊಸೆಟ್ಟಾ ಕಲ್ಲು ಕೂಡ ಸಿಕ್ಕಿರೋದು ನೈಲ್ ತೀರದಲ್ಲಿ. ಇದು ಸಾವಿರದ ಏಳ್ನೂರ ಎಂಬತ್ತೇಳರಲ್ಲಿ ಸಿಕ್ತು. ಹೀಗಾಗಿ ನಾಗರಿಕತೆ ಬೆಳೀತಲ್ಲ, ಇದ್ರಲ್ಲಿ ನೈಲ್ ನದಿ ಪಾತ್ರವು ಸಾಕಷ್ಟಿದೆ ಅನ್ನೋದು ಗೊತ್ತಾಗತ್ತೆ.
ಅಂದ್ರೆ ಯಾವ ಥರ?
ಅಂದ್ರೆ ಹಿಂದೆಲ್ಲ ಜನ ಕಾಡಲ್ಲಿ ವಾಸ ಮಾಡ್ತಾ ಇದ್ರಲ್ವಾ, ಗುಹೆ ಅಥವಾ ಮರಗಳನ್ನ ಬಳಸ್ಕೊಳ್ತಿದ್ರು. ಅವರಿಗೆ ನೀರು ಬೇಕಾಗಿರೋದಕ್ಕೆ ನದಿ ತೀರಗಳಲ್ಲಿ ಇರ್ತಿದ್ರು. ಅಲ್ದೆ ನೈಲ್ ತೀರದಲ್ಲಿ ಸಾಕಷ್ಟು ಸಾಕ್ಷ್ಯಗಳು ಇವೆ. ಹೀಗಾಗಿ ನೈಲ್ ನದಿ ನಾಗರಿಕ ಜೀವನದ ಉಗಮಕ್ಕೆ ಪ್ರಮುಖ ಕಾರಣ ಅಂತ ಹೇಳ್ತಾರೆ.
ಹರಿಯೋ ನದಿ ಸಮುದ್ರವನ್ನ ಸೇರ್ಲೇಬೇಕು ಅಂತಾರಲ್ವಾ? ಹಂಗಿದ್ರೆ ನೈಲ್ ನದಿ ಯಾವ ಸಮುದ್ರವನ್ನ ಸೇರುತ್ತೆ?
ಮೆಡಿಟೇರಿಯನ್ ಸಮುದ್ರವನ್ನ ಈ ನದಿ ತಲುಪುತ್ತೆ. ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಈಜಿಪ್ಟ್ ಮಂದಿ ಬೇಸಿಗೆಯ ದಿವಸದಲ್ಲಿ ನೈಲ್ ನದಿಯ ಮೇಲೆ ಬರ್ತಿದ್ರಂತೆ. ಅಲ್ಲಿ ಕೃಷಿಯನ್ನ ಮಾಡ್ತಾ ಇದ್ರು. ಮಳೆಗಾಲ ಶುರುವಾದ್ಮೇಲೆ ತಮ್ಮ ದೇಶಗಳಿಗೆ ಹೋಗ್ತಿದ್ರು.
ಹಿಂಗ ವಿಚಾರ? ಹೌದು, ಈ ನದಿಯನ್ನ ಅಳತೆ ಮಾಡಿದಾರೋ ಅಥವಾ ಹುಟ್ಟೋ ಜಾಗದಿಂದ ಕೊನೆಯಾಗೋ ಜಾಗಕ್ಕಿರೋ ಅಂತರವನ್ನ ಹೇಳಿದ್ದಾರೋ?
ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಂಶೋಧಕರೆಲ್ಲ ಸೇರಿ ನೈಲ್ ನದಿಯ ಅಂತರವನ್ನ ಅಳಿಬೇಕು ಅಂತ ಹಡಗಿನಲ್ಲಿ ಹೊರಟ್ರು. ಉಗಾಂಡ ದೇಶದಿಂದ ಶುರುವಾಗಿತ್ತು ಇವರ ಯಾನ. ಕೊನೆಯಾಗಿದ್ದು ರೊಸೆಟ್ಟಾ ಅನ್ನೋ ದೇಶದಲ್ಲಿ. ಆಗ ಅವರಿಗೆ ನಿಶ್ಚಿತವಾದ ಅಂತರ ತಿಳಿಯೋಕೆ ಸಾಧ್ಯವಾಯ್ತು.
ವಾವ್!
ಅಲ್ಲ ಕಣೆ, ನಂಗೊಂದು ಡೌಟು, ಈ ನದಿಗೆ ನೈಲ್ ಅಂತ ಯಾಕೆ ಕರೆದ್ರು? ಬೈಲು ರೈಲು ಅಂತ ಇಡ್ಬೋದಿತ್ತಲ್ಲ.
ಅಯ್ಯೋ, ನೈಲ್ ಅನ್ನೋ ಶಬ್ದ ಗ್ರೀಕ್ ಭಾಷೆಯ ನೈಲಸ್ ಶಬ್ದದಿಂದ ಪ್ರೇರೇಪಿತವಾಗಿದೆ. ಅವರ ಭಾಷೆಯಲ್ಲಿ ಹಾಗಂದ್ರೆ ನದಿ ಅಂತ ಅರ್ಥ.
ಆ ತೀರದಲ್ಲಿ ಸಾಕಷ್ಟು ಪ್ರಾಣಿಗಳು ಇದ್ದಿರ್ಬೇಕಲ್ವಾ?
ಹೌದು, ನೀನು ಜಗತ್ತಿನ ಅತಿ ದೊಡ್ಡದಾದ ಮೊಸಳೆಗಳನ್ನ ನೋಡ್ಬೇಕಂದ್ರೆ ನೈಲ್ ನದಿ ತೀರಕ್ಕೆ ಬರ್ಬೇಕು. ಅದ್ರ ಜೊತೆ ಅಪರೂಪದ ಕಪ್ಪೆಗಳು, ಮುಂಗುಸಿ, ಆಮೆ, ನೀರಾನೆ ಜೊತೆ ತುಂಬಾ ವಿಶೇಷವಾದ ಮಂಗಗಳ ತಳಿಯಾದ ಬಬೂನ್ಗಳನ್ನು ನೋಡಬಹುದು. ಅಷ್ಟೇ ಅಲ್ಲ, ಮುನ್ನೂರು ವಿಧಕ್ಕೂ ಅಧಿಕ ಪಕ್ಷಿಗಳನ್ನ ಕಾಣಬಹುದು.
ತುಂಬಾ ಮಾಹಿತಿ ಕೊಟ್ಟೆ ಕಣೆ, thank you,
It's okay, ಬರ್ತೀನಿ ಕಣೋ.
ಬಾಯ್.